ಮನೆ ಕೊಟ್ಟು ಬಿಡು ಉದ್ದ
ಇರೋದಷ್ಟೇ. ನೈಟ್ ನಾನೇ ಫುಲ್ ಎಲ್ಲ ಡೆಕೋರೇಟ್ ಮಾಡಿದ್ದು. ಹಾಯ್ ಮಾಡು. Hi, welcome back to Roj Guru YouTube channel. ಇವತ್ತಿನ ಸ್ಪೆಷಲ್ ಏನು ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ಬೆಳ್ ಬೆಳಗ್ಗೆ ಎಬ್ಸಿದ್ದಾರೆ ಅಷ್ಟೇ, ಅದಕ್ಕೋಸ್ಕರ ಈ ಥರ ಹುಚ್ಚಿ ಥರ ಕಾಣಿಸ್ತಾ ಇದ್ದೀನಿ. ಆಲ್ರೆಡಿ ಅಕ್ಕ ಆಲ್ರೆಡಿ ಫ್ರೆಶ್ ಅಪ್ ಆಗಿದ್ದಾರೆ. ಹಾಗೆಯೇ ಈಗ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರುವಂತಹ ಎಲ್ಲರಿಗೂ ಕೂಡ thank you so much. ಹಾಗೆ ಇನ್ನೂ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗ್ತಾಯಿರಿ.
ಐದು
ನೆಕ್ಸ್ಟ್ ಈಗ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ರೆಡಿ ಮಾಡಬೇಕು. ನಾನೊಬ್ಬಳೇ ಎಲ್ಲ, ಅಮ್ಮ ಅಕ್ಕ ನಾನು ಮೂರು ಜನನೂ ರೆಡಿ ಮಾಡಬೇಕು. So come.
ಬಿಚ್ಕೊತೀನಿ.
Hi again, welcome back to ಇದು ನೈಟ್ ಆಲ್ರೆಡಿ ನಾನೇ ರೆಡಿ ಮಾಡಿ ಸಿಂಪಲಾಗಿ ಕೂರಿಸ್ತಾ ಇರೋದ್ರಿಂದ ಸಿಂಪಲಾಗೆ ರೆಡಿ ಮಾಡಿರೋದಷ್ಟೇ.
ಹ್ಞೂ
ನೈಟ್ ನಾನೇ ಫುಲ್ಲು ಎಲ್ಲ ಡೆಕೋರೇಟ್ ಮಾಡಿದ್ದು, ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೆ. ಈಗ ಸೀರೆ ಉಡ್ಸೋದು ಇಷ್ಟೇನಾ?
ಹ್ಞೂ ಅದಕ್ಕೆ ಬಡ್ಕತ್ತಿದ್ನ. ಇದು ಹಿಂದಕ್ಕೆ ಅನ್ಸುತ್ತೆ ಮೇ ಬಿ. ಹಾಕು ಇಷ್ಟೇನಾ? ಅದಕ್ಕೆ ಹೇಳ್ತಿದ್ದು ಇದೇ ಉದ್ದ ಆಯ್ತು ಕಣೆ, ಸಾಕು.
ಇರು ಹಿಂದೆ ಹಿಂದಿನ ಥರ ಮಾಡೋದನ್ನು
ಹಿಂದೆ ಇರ್ಬೇಕು. ಮುಚ್ಚು ಟೈಟಾಗಿ ಹಾಕ್ಬಿಟ್ಟಲ್ಲ.
ಹ್ಞೂ ದಾರ ನಾನು ಟೈಟ್ ಆಗುತ್ತೆ.
ಇಲ್ಲ ಇಲ್ಲೇ
ಫಸ್ಟ್ ದೊಡ್ಡದು
ಇದು ಬಿಡು ರೋಜಾ, ಹಿಂಗೆ ಬಿಡೋಣ. ಈ ಕಡೆ ಒಂದು, ಆ ಕಡೆ ಒಂದು ಕಟ್ ಮಾಡಬೇಕು ಅದಕ್ಕೆ.
ಕಟ್ ಮಾಡೋದ ಇಲ್ಲಿ ಅದು ಇಲ್ಲಿ ಮೇಲ್ ಮಾಡಿ
ಮಾಡ್ ಮಡಗ್ದದ್ನು ಒಪ್ಪಲ್ಲ ನೀನು. ಮಡಿಕೋದೆ ಹೆಂಗೆ? ಕಣ್ಣು ಮುಂದ್ಗಡಿಗೆ ಹೋಗ್ಬೇಕು, ಆ ಕಡೆಗೆ ಒಂದು ಈ ಕಡೆಗೆ ಒಂದು ಒಳಗ.
ಹಂಗೆ ಹಿಡ್ಕೊ ಮಡ್ಕೊಂಡು ಹಂಗಾರೆ ಕಡೆಗೆ ಮಡಗು ರೋಜಾ. ತಿಂಡಿಗಳನ್ನ ಈ ಕಡೆಗೆ ಮಡಗೋಣ, ಹಣ್ಣುಗಳನ್ನ ಈ ಕಡೆಗೆ ಮಡಗೋಣ. ಕೊಡು ರೋಜಾ.
ಫುಲ್ ಆಲ್ರೆಡಿ ಫುಲ್ ರೆಡಿ ಆಗಿದೆ. ಇನ್ನು ಅಕ್ಕ ರಂಗೋಲಿ ಬಿಡ್ತಾ ಇದ್ದಾರೆ ಇಲ್ಲಿ.
ಸಿಂಪಲಾಗಿ ರೆಡಿ ಮಾಡಿದ್ದೀವಿ ಅಷ್ಟೇ. ಸಿಂ ಅಜ್ಜಿ ಸೀರೆ ಇಟ್ಕೊಂಡು ಚೆನ್ನಾಗಿ ರೆಡಿ ಆಗೋಗು.
ಹೋಗು ಅದಕ್ಕೆ.
ಅಲ್ಲಿ ಅಕ್ಕ ರೆಡಿ ಮಾಡ್ತಾ ಇದ್ರೆ, ಇಲ್ಲಿ ನಮ್ಮ ಅಜ್ಜಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದೆ, ನಮ್ಮಮ್ಮ ಪುಳಿಯೋಗರೆಗೆ ರೆಡಿ ಮಾಡ್ತಾ ಇದೆ. ಇಲ್ಲಿ my mom and this is me. Varamahalakshmi song.
ನಿಧಾನ.
ಇದು ಹಾಕಿಲ್ಲ. ಓಯ್
ಎಣ್ಣೆ ಉದಿಸ್ಬಿಟ್ಟು ನೀ ಆ ಕಡೆ ಹೋಗು, ಆ ಕಡೆ.
Varamahalakshmi song.
ಬಾ, ಹಿಡ್ಕೋ ಆ ಕಡೆ
ಬಂತ.
ಹಿಂಗೆ ಹಿಂಗೆ ಹಾಕ್ಬಾರ್ದು ಹಿಂಗೆ. ಹ್ಮ್
ಅಡ್ಡು ಅಡ್ಗಿಟ್ಕೊ ಬಾ.
ಸ್ಮೈಲ್ ಕೊಡು, ಸ್ಮೈಲ್.
ಇನ್ನೂ ಆಗಿಲ್ಲ.
ಸ್ಮೈಲ್ ಕೊಡು ಅಂದ್ರೆ ನನಗೆ ಕೈ ಆಗ್ತಾ ನಗು.
Relentless efforts with designers, engineers.
ಹಾ, ಹೆಣ್ಮಕ್ಳೆಲ್ಲ ಎದ್ದು ಪೂಜೆ ಎಲ್ಲ ಮಾಡ್ತಾ ಇದ್ರೆ ಹ್ಮ್ ಸ್ಪೆಷಲ್ ನಮ್ಮ ಮನೇಲಿರೋಂತಹ ಸ್ಪೆಷಲ್ ಪುಟಾಣಿ ಅಲ್ಲಿ ಕೇಳಿಸ್ಕೊಬಿಟ್ಟ. ಮಮ್ಮಿ ಎದ್ದಿದನ್ ಮಮ್ಮಿ. ಫೈನಲಿ ಮುಗೀತು ರೆಡಿ ಎಲ್ಲ. ನಮ್ಮ ರೆಡಿ ಎಲ್ಲ ಇಲ್ಲೆಲ್ಲ ಡೆಕೋರೇಟ್ ಎಲ್ಲ ಕಂಪ್ಲೀಟ್ ಆಯಿತು, ಪೂಜೆನೂ ಆಯಿತು. ಇನ್ನೇನಿದ್ರು ಅಪ್ಪ
ಆಗೋಯ್ತು ಪೂಜೆ ಮಾಡಿದ್ ಬರ್ನೇ ನಾನು.
ಬರ್ದೇ ಇಲ್ಲ ನಾನು.
ಹಲೋ, ನಮ್ಮಪ್ಪ ಲೇಟ್ ಎಂಟ್ರಿ.
ವೈಟ್ ಕಾಣ್ತೈತೆ, ರೆಡ್ ಹಾಕ್ಬಿಟ್ರೆ
ಅಪ್ಪ
ಅದೇ ಇನ್ನೂ ಸೀರೆನು ಇನ್ನೂ ಉಡ್ದೋಗ್ಬಿಟ್ಟಿದ್ರೆ ನೀನು ಇನ್ನೂ ಚೆನ್ನಾಗಿ ಕಾಣೋದು. ತುಂಡ ಮಾಡ್ಕೊಂಡಿದ್ದೀರ ಸೀರೆನ.
ಅಪ್ಪ ಹೇಗ್ ಕಾಣಿಸ್ತಿದೆ?
ಹಾ, ನಮ್ಮ ಅಪ್ಪ
ಚೆನ್ನಾಗಿ ಕಾಣ್ತಿದೆ,
ಜೋರಾಗಿ ಹೇಳು.
ಚೆನ್ನಾಗಿ ಕಾಣ್ತಿದೆ.
ಇದೇ ಕೈನ ಅಂತ ನೋಡ್ತಾ ಇದ್ದೀನಿ.
ಇದೇ ಕೈ ಕಟ್ಟು ವಾಚದಲ್ಲ
ಹ್ಞೂ, ಅದೇ ಕೈ. ಅವಳು ಬಲದ ಕೈ ಎಡದ ಕೈ ಅವಳಿಗೆ ಗೊತ್ತಾಗಲ್ಲ.
Hi, how are you?
ನಾನು ಸಿಂಪಲ್ ನನ್ನ ಮಗಳ.
I am fine.
ಕಿರಣ ಯಾರು ಕರಿತಿದ್ದು ನೀನು?
ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಏನೇನು ಮಾಡಬೇಕು ಅದಕ್ಕೆ ಅಮ್ಮ ಪ್ರಿಪೇರ್ ಮಾಡ್ತಾ ಇದ್ದೆ,
ಫೋನ್ ಮಾಡ್ಬಿಟ್ಟು
ಪವನ ಫೋನ್ ಮಾಡಿದ್ರೆ ಬಾ ಪವನ, ಅರ್ಶಿನ ಕುಂಕುಮ ತಗೋಬಾ ಅಂತ.
ನಾವೆಲ್ಲ ಹೆಲ್ಪ್ ಮಾಡ್ತೀವಿ ಅಷ್ಟೇ.
ತಪ್ಪಾಯ್ತಾ?
ಏನು
ಅವ್ರಿಗೆ?
ಅರ್ಶಿನ ಕುಂಕುಮ ತಕೋ.
ಏ, ನಮ್ಮ ಪವನ ಫೋನ್ ಮಾಡಿದ್ದೆ, ಅರ್ಶಿನ ಕುಂಕುಮ ತಗೋಬಾ ಅಂತ.
ಯಾರಿಗೆ?
ಇವಳು ತಮ್ಮಂಗೆ.
ಹಾಯ್, ಕೊನೆದಾಗೂ ಈ ವ್ಲಾಗ್ನ ಎಂಡ್ ಮಾಡೋಂತಹ ಸಮಯ ಬಂದಾಯಿತು. ಹಾಗೇನೆ ಇಲ್ಲಿವರೆಗೂ ಈ ವಿಡಿಯೋನ ನೋಡಿದಂತಹ ಎಲ್ಲ ನನ್ನ ಸಬ್ಸ್ಕ್ರೈಬ್ಗಳಿಗೂ ಆಗ ಹೊಸ್ದಾಗಿ ನೋಡ್ತಾ ಇರೋಂತಹ ಎಲ್ಲರಿಗೂ ಕೂಡ ತುಂಬ ತುಂಬ thank you so much. ಹಾಗೇನೆ ಹೊಸ್ದಾಗೂ ಕೂಡ ನೋಡ್ತಾ ಇರೋರ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಆಯಿತಾ? ಸೊ ಬಾಯ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.